ಸುದ್ದಿ 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
14 ವರ್ಷದಿಂದ ಕೋಟೆಬೆಟ್ಟ ಮೊರಾರ್ಜಿ ಶಾಲೆಯಲ್ಲಿ ಠಿಕಾಣಿ ಹೂಡಿರುವ ಪ್ರಾಂಶುಪಾಲ ಸ್ವಾಮಿಯವರು ಈ ಜಾಗದಿಂದ ಹೊರಹೋಗಲು ಮನಸ್ಸು ತೋರುತ್ತಿಲ್ಲ. ಪೋಷಕರು ಮತ್ತು ಮಕ್ಕಳನ್ನ ಎತ್ತಿಕಟ್ಟಿ ಇದೇ ಜಾಗದಲ್ಲಿ ಉಳಿದುಕೊಳ್ಳಲು ಸತತ ಪ್ರಯತ್ನ ಮಾಡುತ್ತಿದ್ದಾರೆಂದು ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಕೋಟೆಬೆಟ್ಟ ಮೊರಾರ್ಜಿ ಪ್ರಿನ್ಸಿಪಾಲ್ ಸ್ವಾಮಿ ಈ ಹಿಂದೆ ಹಲವು ಬಾರಿ ವರ್ಗಾವಣೆಗೊಂಡರೂ ಕೂಡ ತನ್ನ ಪ್ರಭಾವವನ್ನು ಬಳಸಿ ಇಲ್ಲೇ ಉಳಿದುಕೊಂಡಿದ್ದರು. ಪ್ರಾಂಶುಪಾಲ ಸ್ವಾಮಿಯವರು ಇಲಾಖೆ ಆಡಳಿತ ವ್ಯವಸ್ಥೆಗೆ ತಲೆನೋವಾಗಿ ಪರಿಣಮಿಸುತ್ತಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಗಂಟ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಪ್ರತಿಭಟನೆಯಲ್ಲಿ ಪೋಷಕರು ಮಾತನಾಡಿ, ಪ್ರಾಂಶುಪಾಲ ಸ್ವಾಮಿಯವರು ಸ್ವಾಮಿ ವಿವೇಕಾನಂದರ ಅವತಾರ ಪುರುಷ, ನಮ್ಮ ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡಿಕೊಂಡು ವಿದ್ಯಾಭ್ಯಾಸ ಮಾಡಿಸುತ್ತಿದ್ದಾರೆ.
ಪ್ರಿನ್ಸಿಪಾಲ್ ಅವ್ರು ಬೇಕೇ ಬೇಕು ನಮಗೆ, ಸ್ವಾಮಿ ಸರ್ ಬೇಕೇ ಬೇಕು. ಒಳ್ಳೆ ಎಜುಕೇಷನ್ ಕೊಡ್ತಾರೆ, ಒಳ್ಳೆ ಮಾರ್ಗದರ್ಶನ ಇದೆ, ಒಳ್ಳೆ ವಿವೇಕಾನಂದ ಥರ ಅವರು ಒಳ್ಳೆ ನೇಮ್ ಇದೆ, ಒಳ್ಳೆ ಹೆಸರಿದೆ. ಅವರ ನೇಮ್ ಕೆಡ್ಸೋಕ್ಕೆ ಹಾಳು ಮಾಡ್ತಾ ಇದ್ದಾರೆ. ಒಳ್ಳೆ ನೇಮ್ ಇದೆ. 250 ಜನ ಮಕ್ಕಳು ಕೇಳಿ, ಒಳ್ಳೆ ನೇಮ್ ಇದೆ, ಒಳ್ಳೆ ಮಾಡ್ತಾರೆ. 13ರಲ್ಲಿ 25 ವರ್ಷದ ಸರ್ವಿಸ್ ಸರ್ಕಾರದಲ್ಲಿ ಮಾಡ್ಬೋದು. ಯಾವ್ರ ಹತ್ರ ಏನಾರು ಒತ್ತಡ ಇದ್ದರೆ ಮಾಡ್ಬೋದು, ಅವ್ರ ಹತ್ರ ಯಾವುದೂ ಇಲ್ಲ. ಇಲ್ಲಿ 250 ಜನ ಮಕ್ಕಳಲ್ಲಿ ಯಾರೋ ಒಂದು ರೀಸನ್ ಹೇಳಿದ್ರು ಬೆಳಗ್ಗೆ ಟ್ರಾನ್ಸ್ಫರ್ ಮಾಡಲಿ, ಯಾವುದೂ ಇಲ್ಲ. ಇವ್ರು ಒತ್ತಡಕ್ಕೋಸ್ಕರ ಯಾವುದೋ ರಾಜಕೀಯ ಪುರಸ್ಕೋಸ್ಕರ ಏನೋ ಮಾಡ್ತಾರೆ, ಮಾಡೋದು ಬೇಡ, ಚೆನ್ನಾಗಿರಲಿ. ಇಂಥ ಮೇಷ್ಟ್ರುಗಳು ಬೇಕು, ಇಲ್ಲವ್ರೆ ಈ ಬೇಡ ಸ್ಕೂಲ್ ನಾವೆಲ್ಲ ಆತ್ಮಹತ್ಯೆ ಮಾಡ್ಕೋತೀವಿ. ಹಾಗಾಗಿ ರಾಜಕೀಯ ಪ್ರೇರಿತ ಅವರು ಇದ್ರು ಒಳ್ಳೆ ನೇಮ್ ಮಾಡ್ತಾರೆ, ಒಳ್ಳೆ ಹೆಸರು ಮಾಡ್ತಾರೆ. ಇಲ್ಲಿ ಕೋಟೆಬೆಟ್ಟ ಸ್ಕೂಲಲ್ಲಿ, ಕೋಟೆಬೆಟ್ಟ ಅಂದರೆ ಒಳ್ಳೆ ನೇಮ್ ಇದೆ ಸರ್ ಸ್ಕೂಲಲ್ಲಿ, ಮೊರಾರ್ಜಿ ಸ್ಕೂಲಲ್ಲಿ. ಇನ್ನೇ ಬೇರೆ ಕಡೆ ಇಲ್ಲ. ಇವ ಇನ್ನ ನೇಮ್ ಮಾಡೋಕು ಅಂತ ಇದು ರಾಜಕೀಯ ಪ್ರೇರಿತ ಏನೋ ಮಾಡ್ತಾ ಇರ್ಬೋದು ಸರ್. ಒಳ್ಳೆ ಮೇಷ್ಟ್ರು ಹೋದ್ರೆ ಇನ್ಯಾರು ಬರ್ತಾರೆ? ಯಾರೋ PT master ತಂದು ಹಾಕ್ತಾರೆ ಅಂದ್ರೆ ಏನು ಮಾಡ್ತಾರೆ ಸರ್? ಯಾರೋ PT master ತಂದು ಹೆಡ್ ಮಾಸ್ಟರ್ ಮಾಡ್ತಾರೆ ಅಂದ್ರೆ ಏನು ಮಾಡ್ತಾರೆ ಅವರು? ಕೊಟ್ಟು ಓದಿ ಎರಡವ್ರ ಕಾಯಲ್ಲ ಅಂತ ಮೇಷ್ಟ್ರು ಬಿಟ್ರೆ ನಾವು ಇನ್ನು ಇಲ್ಲೇನು ಪ್ರಯತ್ನ ಇಲ್ಲ. ಹೋಸಲಿ 50 ಹುಡುಗರಲ್ಲಿ 20 ಜನ ಓದ್ತಾರೆ, 30 ಜನ ಪಾಸ್ ಆಗಿದ್ದಾರೆ, 60 ಜನ ಪಾಸ್ ಆಗಿದ್ದಾರೆ. ನಮ್ಗೆ ಅದೇ ಖುಷಿ, ಮಾಡ್ತಾರೆ ಅಂತ ನಂಬಿಕೆ ಇದೆ. ಆ PT master ಬಂದು ಇಬ್ಬರು ಜನ ಮಾಡೋಣ, ಮೂರು ಜನ ಪಾಸ್ ಮಾಡ್ಸೋಣ, ಯಾರು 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 ಗಂಟೆ ಗ್ಯಾರಂಟಿ ಗೊತ್ತು? ಆ ಉದ್ದೇಶಕ್ಕೋಸ್ಕರ ಆ ಮೇಷ್ಟ್ರು ಪ್ರಿನ್ಸಿಪಾಲ್ ಬೇಕೇ ಬಂತು, ಸ್ವಾಮಿ ಸರ್ ಬೇಕೇ ಬಂತು ಬೇಡ್ಕೋತಾ ಸರ್ ನಿಮ್ಮ ಹತ್ರ.
ಇವರನ್ನು ವಸತಿ ನಿಲಯದಿಂದ ಹೊರಹಾಕಿದರೆ ಪೋಷಕರೆಲ್ಲರೂ ಕೂಡ ನೇಣು ಹಾಕಿಕೊಳ್ಳುತ್ತೇವೆ ಎಂದು ಪ್ರತಿಭಟನೆಯ ಮೂಲಕ ಬೆದರಿಕೆಯನ್ನು ಹಾಕಿದ್ದಾರೆ.
ನಮಗೆ ಸ್ವಾಮಿ ಸರ್ ಒಳ್ಳೆ ಹೆಸರಿದೆ, ಒಳ್ಳೆ ರೀತಿಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಮಗೆ ಬೇರೆ ಪ್ರಿನ್ಸಿಪಾಲ್ ಬೇಡ ಸರ್. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಮಗೆ ಸ್ವಾಮಿ ಸರೇ ಬೇಕು ಸರ್.
ಇಲ್ಲೇ ಅವರೇ ಏನು ಪಾಠ ಮಾಡ, ಬೇರೆ ಮಾಸ್ಟರ್ಗಳು ಯಾರು ಪಾಠ ಮಾಡಲ್ವಾ?
ಇಲ್ಲ ಸರ್, ನಮ್ಮ ಮಕ್ಕಳ ಶಿಸ್ತು ಭವಿಷ್ಯಕ್ಕಾಗಿ ಸ್ವಾಮಿ ಸರ್ರೇ ಬೇಕು ಸರ್ ನಮಗೆ. ಯಾವುದೇ ಕಾರಣಕ್ಕೂ ನಮಗೆ ಬೇರೆ ಸರ್ ಬೇಡ. ಯಾರು ಬಂದರೂ ಅದೇ ಪಾಠ ಮಾಡ್ಬೋದು, ಬಸ್ಟ್ ಆ ಥರ ಶಿಸ್ತು ಪಾಲನೆ ಯಾರು ಕಲ್ಸೋಕ್ಕಾಗಲ್ಲ ಸರ್. ಸರ್, ನಮಗೆ ಒಳ್ಳೆ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ನಮ್ಗೆ ಅವರೇ ಬೇಕು ಸರ್.
18 ಜನ ಪೋಷಕರು ಸರ್ಕಾರ ಮತ್ತು ಇಲಾಖೆಗೆ ಧಿಕ್ಕಾರ ಕೂಗಿ ಕೋಟೆಬೆಟ್ಟ ಮೊರಾರ್ಜಿ ದೇಸಾಯಿ ವಸತಿ ನಿಲಯ ಆವರಣದಲ್ಲಿ ಪ್ರತಿಭಟನಾಕಾರರು ಪ್ರಾಂಶುಪಾಲ ಸ್ವಾಮಿಯ ಪರವಾಗಿ ಮಾತನಾಡಿದರು.
ಇವತ್ತು ನನ್ನ ಮಗಳು SLC ಓದ್ತಾವಳೆ, ಅವಳು ಇಲ್ಲಿಂದ TC ತಗೊಂಡೋಗೋಣ, ಇಲ್ಲ ನಾನು ಓದೋಕ್ಕೆ ಹೋಗಲ್ಲ ಅಂತ. ನಮ್ಗೆ ಈಗ ನಮಗೆ ನ್ಯಾಯ ಬೇಕು. ಈಗ ಅದು ಬಿಟ್ಟು ನೀವು 13 ವರ್ಷದಿಂದ ಅವರೇ ಅಂತ ನೀವು ಹೇಳೋದ್ಕೂ ಈಗ ನಮ್ಮ ಮಕ್ಕಳು ಭವಿಷ್ಯನೇ ಹೋಯ್ತೈತೆ.
ಈಗ ನಮ್ಮ ಮಕ್ಕಳು ಈಗ SLC ಓದಲ್ಲ, ನಾನು ಇನ್ಮೇಲೆ TK ಸ್ವಾಮಿ ಸರ್ ಇರ್ತಾ ಹೋದ್ರೆ ಇಲ್ಲಿ ನಾವು ಓದಲ್ಲ ಅಂತವ್ರೆ. ಈಗ ಅದರಿಂದ ಎಲ್ಲ ಧರಣಿ ಕುಂತವ್ರೆ. ಈಗ ಏನ್ ನ್ಯಾಯ ಇದಕ್ಕೆ? ಏನ್ ನ್ಯಾಯ ನಮಗೆ? ಪರಿಹಾರ ಏನು ಹೇಳಿ?
ಸುದ್ದಿ 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.